ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಸಾಹಿತಿಗಳಾದಂಥ ಬಿ.ಎಂ. ಶ್ರೀಕಂಠಯ್ಯ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಬಿ.ಎಂ. ಶ್ರೀಕಂಠಯ್ಯ ಅವರು ಒಬ್ಬರು. ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಅವರು ಹುಟ್ಟಿದ ಕಾಲ 1884ರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದ ಸ್ಥಳ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರು ಗ್ರಾಮದಲ್ಲಿ ಇವರ ಜನನ ಆಗ್ತದೆ. ಕೃತಿಗಳು ಬಂದು ವಂಗನಸುಗಳು, ಗದಾಯುದ್ಧ ನಾಟಕಂ, ಪಾರಸಿಕರು, ಅಶ್ವತ್ಥಾಮನ್, ಕನ್ನಡದ ಬಾವುಟ, ಸಂಭಾವನೆ, ಕನ್ನಡ ಛಂದಸ್ಸಿನ ಚರಿತ್ರೆ, ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ. ಅದರಲ್ಲೂ ಪ್ರಮುಖವಾದ ಕೃತಿ ಇಂಗ್ಲಿಷ್ ಗೀತಗಳು ಅನ್ನುವಂಥ ಒಂದು ಕೃತಿಯ ಮೂಲಕ ಇಂಗ್ಲಿಷ್ ಭಾಷೆಯ ಬಗ್ಗೆ, ಇಂಗ್ಲಿಷ್ ಭಾಷೆಯ ಒಂದು ಕವನಗಳನ್ನು ಇಲ್ಲಿ ಕನ್ನಡ ಭಾಷೆಗೆ ತರ್ಜುಮೆಯನ್ನು ಮಾಡಿರ್ತಾರೆ. ಇದು ಇವರ ಒಂದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕೊಡುಗೆಗಳಾಗಿವೆ. ಮತ್ತೊಮ್ಮೆ ಇವರ ಪರಿಚಯವನ್ನು ಮಾಡೋಕ್ಕಿಂತ ಮುಂಚೆ ಇವರಿಗೆ ಬಂದಂಥ ಬಿರುದುಗಳು, ಇವರಿಗೆ ಇರುವಂಥ ಬಿರುದುಗಳು ಯಾವ್ಯಾವಪ್ಪ ಅಂದರೆ, ಇವರಿಗೆ ಕನ್ನಡದ ಕಣ್ವ ಅಂತೇಳಿ ಬಿರುದಿದೆ. ಮತ್ತು ರಾಜ ಸೇವಾಸಕ್ತ ಅಂದರೆ ಮೈಸೂರಿನ ರಾಜರುಗಳು ಇವರ ಸಾಹಿತ್ಯದ ಕೃಷಿಯನ್ನು ಕಂಡು ಇವರಿಗೆ ರಾಜ ಸೇವಾಸಕ್ತ ಅನ್ನುವಂಥ ಬಿರುದನ್ನು ಕೂಡ ಕೊಟ್ಟಿದ್ರು ನಮ್ಮ ಬಿ.ಎಂ. ಶ್ರೀಕಂಠಯ್ಯ ಅವರಿಗೆ. ಇವರನ್ನ ಕನ್ನಡದ ಕಣ್ವ ಅಂತೇಳಿ ಕರೀತಾರೆ. ಈಗ ಮತ್ತೊಮ್ಮೆ ಅವರ ಪರಿಚಯವನ್ನು ನೋಡೋಣ. ಕನ್ನಡದ ಪ್ರಮುಖ ಸಾಹಿತಿಗಳು ಬಿ.ಎಂ. ಶ್ರೀಕಂಠಯ್ಯ, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಹುಟ್ಟಿದ ಕಾಲ 1884. ಹುಟ್ಟಿದ ಸ್ಥಳ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರು ಗ್ರಾಮ. ಕೃತಿಗಳು ಬಂದು ವಂಗನಸುಗಳು, ಗದಾಯುದ್ಧ ನಾಟಕಂ, ಪಾರಸಿಕರು, ಅಶ್ವತ್ಥಾಮನ್, ಕನ್ನಡದ ಬಾವುಟ, ಸಂಭಾವನೆ, ಕನ್ನಡ ಛಂದಸ್ಸಿನ ಚರಿತ್ರೆ, ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ, ಇಂಗ್ಲಿಷ್ ಗೀತಗಳು ಇತ್ಯಾದಿ ಕೃತಿಗಳ ಮೂಲಕ ಕನ್ನಡ ಒಂದು ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇವರ ಕನ್ನಡ ಸಾಹಿತ್ಯ ಕೃಷಿಗೆ ಯಾವ್ಯಾವೆಲ್ಲ ಬಿರುದುಗಳು ಬಂದಿದ್ದಾವೆ ಅಂತ ನೋಡೋದಾದರೆ, ಕನ್ನಡದ ಕಣ್ವ ಅನ್ನುವಂಥ ಬಿರುದಿದೆ. ಮತ್ತು ಮೈಸೂರಿನ ಒಂದು ರಾಜರುಗಳು ಇವರಿಗೆ ರಾಜ ಸೇವಾಸಕ್ತ ಅನ್ನುವಂಥ ಬಿರುದನ್ನು ಕೊಟ್ಟಿದ್ದರು. ಇದಿಷ್ಟು ನಮ್ಮ ಬಿ.ಎಂ. ಶ್ರೀಕಂಠಯ್ಯ ಅವರ ಪರಿಚಯ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.